ಬರೀತಿದ್ರೆ ಅಕ್ಕಪಕ್ಕದ ತಮಿಳುನಾಡವರಾಗಿರ್ಬೋದು, ಆಂಧ್ರದವರಾಗಿರ್ಬೋದು, ಕೇರಳದವರವರು ಅವ್ರ ಮೇಲೆ ಪ್ರಭಾವನ ಬೀರ್ತಾರೆ. ಏನ್ರಿ ಬಸವಣ್ಣವ್ರೇ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನುಳಿಸುವ ಪರಿ ಅಂತಕ್ಕಂಥ ಬಗ್ಗೆ. ಆ ಕಳಬೇಡ ಅಂದ್ರೆ ಕಳ್ತನ ಮಾಡಬೇಡ, ಕೊಲೆ ಬೇಡ ಅಂದ್ರೆ ಕೊಲೆ ಮಾಡಬೇಡ, do not commit theft, do not commit murder ಅಂತಕ್ಕಂಥದ್ದು. ಅನ್ಯರ ಕಂಡ್ರೆ ಇವ್ರ ಕಂಡ್ರೆ ಅಸಹ್ಯ ಪಡಬೇಡ, ಇದ್ರ ಕಂಡ್ರೆ ಅಳಿಯಲು ಬೇಡ, ಇದೇ ಅಂತ ನಮ್ಮ ಆತ್ಮಶುದ್ಧಿ ಆಗಿರ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಅವತ್ತು ಎಷ್ಟೊಂದು ವಚನಗಳನ್ನು ಹೇಳಿದ್ರು ನೋಡಿ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತ ಹೇಳಿದ್ರು. ಆ ಸ್ವರ್ಗ ನರಕ ಎಲ್ಲಿದೆ ಮೇಡಮ್? ಅಂಗಡಿಲಿ ಇದೆಯಾ? ಆ ಎಲ್ಲಿದೆ? ಆಚಾರವೇ ಸ್ವರ್ಗ, ನಮ್ಮ ನಡೆ ನುಡಿನಲ್ಲೇ ಆಚಾರವೇ ಸ್ವರ್ಗ, ಅನಾಚಾರ ಮಾಡೋದು ಇಲ್ಲೇ ನರಕ ಅಂತಕ್ಕಂಥದ್ದು. ನಾವು ಇವತ್ತು ಆ್ಯಕ್ಟಲ್ಲಿ ಓದ್ತಾ ಇದ್ದೀವಿ, ಆದ್ರೆ ಅವತ್ತೇ ಜಗತ್ತಿನ ಪ್ರಪ್ರಥಮ ಪಾರ್ಲಿಮೆಂಟ್ ಅನುಭವ ಮಂಟಪದಲ್ಲಿ ಹೇಳಿದ್ರು. ಎಷ್ಟು ಕನ್ನಡಕ್ಕೆ ಒತ್ತನ್ನು ಕೊಟ್ಟಿದ್ರು ಬಸವಣ್ಣವರು. ಅವತ್ತು ಏಳ್ನೂರ ಎಪ್ಪತ್ತು ಸಮುದಾಯಗಳನ್ನ ಸೇರಿಸ್ಕೊಂಡ್ರು ಅಲ್ಲ, ಏಳ್ನೂರ ಎಪ್ಪತ್ತು ಸಮುದಾಯಗಳು ಎಲ್ಲೆಲ್ಲ ಮಡಿಕೆ ಮಾಡೋರಾಗಿರ್ಬೋದು, ಮಣ್ಣು ಕೆಲಸ ಮಾಡೋರು, ಕುಂಬಾರ ಆಗಿರ್ಬೋದು, ಚಮ್ಮಾರರಾಗಿರ್ಬೋದು, ಗಾರೆ ಕೆಲಸ, ಎಲ್ಲ ಸಮುದಾಯಗಳನ್ನ ಏಳ್ನೂರ ಎಪ್ಪತ್ತು ಜನಗಳಿಗೆ ಕನ್ನಡದಲ್ಲಿ ವಚನಗಳನ್ನ ಬರೆಯೋಕ್ಕೆ ಪ್ರೇರಣೆ ಮಾಡಿದ್ರು. ಏಳ್ನೂರು ಕುಂಬಾರ ಗುಂಡಯ್ಯ ಒಂದು ವಚನ ಬರೀತಾರೆ ಅಲ್ವಾ, ಆ ಹಡಪದ ಅಪ್ಪಣ್ಣ, ಹೌದು, ಸವಿತಾ ಸಮಾಜ ಅಂದ್ರೆ ಹಡಪದ ಅಪ್ಪಣ್ಣ ಅವರು ಒಂದು ವಚನ ಬರೀತಾರೆ. ಎಲ್ಲ ಸಮುದಾಯದವರಿಗೆ ಕನ್ನಡದಲ್ಲಿ ಸರಳವಾಗಿ ವಚನಗಳನ್ನ ರಚನೆ ಮಾಡೋದು, ಮತ್ತೆ ಶರಣ ಪರಂಪರೆಯನ್ನು ಜಾಗೃತಿ ಮೂಡಿಸೋದು, ಯಾವುದೇ ಜಾತಿ ಧರ್ಮ ಹೋಗ್ಬೇಕು, ನಾವೆಲ್ಲ ಒಂದು ಮನೆ ಜನ ಅಂತಕ್ಕಂಥ ಆ ದೃಷ್ಟಿಯಿಂದ ಅವತ್ತು ಮಾಡೋದು. ಇಂತಹ ಮಹನೀಯರು ಅಂಥವ್ರದ ಎಲ್ಲ ಒಂದು ರಾಜ್ಯ ಮಟ್ಟದ ಒಂದು ಪ್ರಶಸ್ತಿ ಮತ್ತೆ ಪ್ರಬಂಧ ಸ್ಪರ್ಧೆ. ಅದು ಬ ಪ್ರಬಂಧ ಬರೆಯುವಂಥ ಸಂದರ್ಭದಲ್ಲಿ ಲಕ್ಷಾಂತರ ಮಕ್ಕಳಿಗೆ ಅದು ಪ್ರೇರಣೆ ಆಗ್ತದೆ. ಬರಿತಾ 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 ಅದು ಅವ್ರ ತಲೆಗೆ ಹೊಂಟೋಗ್ತದೆ. ಆಗ ಅವ್ರ ಕೆಟ್ಟತನ ಹೋಗ್ತದೆ, ಒಳ್ಳೆ ಬುದ್ಧಿ ಬರ್ತದೆ, ಈ ಸಮಾಜವನ್ನು ಕಟ್ಟೋಕೆ ಸಾಧ್ಯವಾಗ್ತದೆ. ಅಂತಹ ದೃಷ್ಟಿಯಿಂದ ಮಕ್ಕಳಲ್ಲಿ ರಾಜ್ಯ ಮಟ್ಟದ ಪ್ರಬಂಧ ಸ್ಪರ್ಧೆಯನ್ನು ಏರ್ಪಾಡು ಮಾಡಿ ಅನೇಕ ಒಂದು ಇಪ್ಪತ್ತೈದು ಜನ ಮಹನೀಯರನ್ನು ನೇಮಕ ನೇಮಕ ಮಾಡ್ಕೊಳ್ಳೋದು, ಲಿಸ್ಟ್ ಮಾಡಿಕೊಂಡು ಅವ್ರದ್ದೆಲ್ಲ ಇವತ್ತು ಇವತ್ತು ಅಂಬೇಡ್ಕರ್ ಅವರ ಸಾಧನೆ ಎಷ್ಟು ಭಾಳ ದೊಡ್ಡದಾಗಿದೆ. ಸಂವಿಧಾನ ಇದೆ, ಇವತ್ತು ಆ ಸಂವಿಧಾನ ಲಿಖಿತವಾಗಿಲ್ಲದೆ ಇದ್ರೆ ಇವತ್ತು ನಾವು ಯಾರು ಸ್ವತಂತ್ರವಾಗಿ ಇಲ್ಲಿ ಇರೋಕೆ ಆಗ್ತಿರ್ಲಿಲ್ಲ ಅಲ್ವಾ. ಇಲ್ಲಿ ಇವತ್ತು ಸಭೆ ಮಾಡ್ತಾ ಇದ್ದೀವಿ, ಮಹಿಳೆಯರೆಲ್ಲ ಬಂದು ಕೂತ್ಕೊಂಡಿದ್ದಾರೆ. ಅವತ್ತು ಮಹಿಳೆಯರ ಸ್ಥಾನಮಾನವೇ ಇರಲಿಲ್ಲ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಅನುಭವ ಮಂಟಪದಲ್ಲಿ ಮಹಿಳೆಯರ ಸ್ಥಾನ ಕೊಡ್ತೀನಿ ಅಂತ ದೊಡ್ಡ ಗಲಾಟೆ ಇದೆ. ಏನ್ರಿ ಮಹಿಳೆಯರು ಬರೀ ಅಡುಗೆ ಒಲೆಯಲ್ಲಿ ಮಾಡ್ಕೊಂಡು ಮೂಲೆಯಲ್ಲಿ ಇರಬೇಕು, ಯಾಕ್ರಿ ಅವರು ಮುಖ್ಯ ವಾಹಿನಿ ತಂದು ಕುಂಡಿಸ್ತೀರಿ ಚೇರ್ಮನ್ ಆಗಿ? ಬಸವಣ್ಣವ್ರು ಇಲ್ಲ ಇಲ್ಲ ಇಲ್ಲ, ಗಡ್ಡ ಮೀಸೆ ಬಂದ್ರು ಬರೀ ಗಂಡೆಂಬರು, ತಲೆ ಜುಟ್ಟು ಇದೆಲ್ಲ ಬಂದ್ರೆ ಹೆಂಗಸಂತಾರೆ, ಬಟ್ ಗಂಡು ಹೆಣ್ಣಲ್ಲಿ there is no ಡಿಸ್ಕ್ರಿ ತಾರತಮ್ಯ ಅಂತಕ್ಕಂತಿಲ್ಲ. ಅವರಲ್ಲೂ ಮನಸ್ಸಿದೆ, ಅವ್ರಿಗೂ ನಿಗದಿತ ಸಮಯಕ್ಕೆ ಆಹಾರ ಬೇಕು, ಇವ್ರಿಗೂ ಆಹಾರ ಬೇಕು, ಅವ್ರಿಗೂ ಆಸೆ ಇದೆ, ಇವ್ರಿಗೂ ಆಸೆ ಇದೆ, ಯಾರಲ್ಲೂ ತಾರತಮ್ಯ ಅಂತಲ್ಲಿ ನಾವೆಲ್ಲರನ್ನೂ ಒಂದು ಅಂತಕ್ಕಂಥದ್ದನ್ನ ಅವತ್ತು ಹೋರಾಟ ಮಾಡೋದು. ನಾನು ಯಾಕೆ ಕನ್ನಡದ ಬಗ್ಗೆ ಯಾವತ್ತಿಂದ ಹೋರಾಟ ಶುರು ಆಯಿತು ಅಂತಕ್ಕಂಥ ಮಾತನ್ನು ಹೇಳೋಕೆ, ಅದ್ರ ಜೊತೆಗೆ ಮಂಗಳಮುಖಿ ಅಂತಕ್ಕಂಥ ಈಗ ನಾನು ಎರಡು ಸಾವಿರದ ಒಂಬತ್ತು ಹತ್ತು ಹನ್ನೊಂದನೇ ಸಾಲಿನಲ್ಲಿ ರಾಜಸ್ಥಾನ, ವೆಸ್ಟ್ ಬೆಂಗಾಲು, ಕಲ್ಕತ್ತಾ, ದೆಹಲಿನಲ್ಲಿ ರಾಷ್ಟ್ರೀಯ ಮಾನವ ಹಕ್ಕುಗಳ ತರಬೇತರನಾಗಿ ಹಲವಾರು ವರ್ಷಗಳ ನಾನು ರಾಜ್ಯ ರಾಷ್ಟ್ರಾದ್ಯಂತ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ನಾವೊಂದು ವರದಿನೂ ಸಹ ಅಲ್ಲಿ ಬರೆದಿದ್ದೆ. ಏನು, ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಮಂಗಳಮುಖಿಯರು, ಬಹುರೂಪಿ ಚೌಡಯ್ಯ ಅಂತಕ್ಕಂಥ ಒಬ್ಬ ಮಂಗಳಮುಖಿಗೆ ಹನ್ನೆರಡನೇ ಶತಮಾನದ ಅನುಭವ ಮಂಟಪದಲ್ಲಿ ನೃತ್ಯ ಮಾಡುವಂಥ ಸಚಿವ ಸ್ಥಾನವನ್ನು ಕೊಟ್ಟಿದ್ರು ಅವತ್ತೇ. ಆದರೆ ಭಾರತ ದೇಶದಲ್ಲಿ ಇಷ್ಟು ಎಂಟುನೂರು ವರ್ಷ ಕಳೆದ್ರೂ ಮಂಗಳಮುಖಿಯರನ್ನ ಇನ್ನೂ ನೀವು ಪ್ರಾಣಿಗಳ ಥರ ಟ್ರೀಟ್ ಮಾಡ್ತಾ ಇದ್ದಾರೆ. ಅವರಿಗೆ ರೇಷನ್ ಕಾರ್ಡ್ ಕೊಟ್ಟಿಲ್ಲ, ವೋಟಿಂಗ್ ಪವರ್ ಕೊಟ್ಟಿಲ್ಲ, ಮತ್ತು ಇಲ್ಲಿ ಯಾವುದೇ ಕೆಲಸ ಕಾರ್ಯಗಳಲ್ಲಿ ಬಂದು ಗಂಡು ಮತ್ತು ಹೆಣ್ಣು ಎರಡೇ ಕಾಲಮ್ ಹಾಕಿದ್ರು. ಮಂಗಳಮುಖಿಯರಿಗೆ ಯಾವುದೇ ಕಾಲಮು ಇರಲಿಲ್ಲ ಅಂತ ಇವೆಲ್ಲ ವರದಿ ಕೊಟ್ಟು ನಾವು National Law School of India ಯೂನಿವರ್ಸಿಟಿಯಿಂದ ಹೋರಾಟ ಮಾಡಿದಂಥ ಸಂದರ್ಭ ಎರಡು ಸಾವಿರದ ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕನೇ ಸಾಲಲ್ಲಿ ಈಗ ಹತ್ತು ವರ್ಷದಿಂದ ಆಮೇಲೆ ಅವ್ರಿಗೂ ಸಹ ಒಂದು ಜೆಂಡರ್ ಅಂತ ಮಾಡಿದ್ರು, ಗಂಡು ಹೆಣ್ಣು ಮತ್ತು ಅವರು ಥರ್ಡ್ ಜೆಂಡರ್ ಅಂತ, ಮೂರನೇ ಮಾನವರು ಅಂತ, ತೃತೀಯ ಲಿಂಗ, ಮೂರನೇ ಮಾನವರು, ಗಂಡು ಆಮೇಲೆ ಹೆಣ್ಣು ಆಮೇಲೆ ತೃತೀಯ ಲಿಂಗ, ಮೂರನೇ ಲಿಂಗ ಅಂತೇಳಿ ಅವ್ರನ್ನೂ ಮಾಡಿದ್ರು. ನೋಡಿ, ಇದು ಪೂರ್ವ ಬೇ ಹಳೆಯ ಬೇರು. ಅವ್ರು ಹಾಕೊಟ್ಟಂಥ ಹೋರಾಟ ನಮ್ಮ ನಿಮ್ಮಂಥವ್ರ ಬಾಯಲ್ಲೆಲ್ಲ ಬಂದು ಅದನ್ನ ಸರ್ಕಾರದ ಗಮನಕ್ಕೆ ತಂದು ಆ ಪ್ರಾಧಿಕಾರಗಳಿಗೆ, ಸುಪ್ರೀಂ ಕೋರ್ಟ್ಗೆ, ಸರ್ಕಾರಕ್ಕೆಲ್ಲ ವರದಿ ಕೊಟ್ಟ ಮೇಲೆ ಅವ್ರು ಓ ಹೌದು ಕರೆಕ್ಟು ಮಾಡಬೇಕಲ್ಲ, ಅವರು ಮನುಷ್ಯರಲ್ವಾ ಅಂತಕ್ಕಂಥದ್ದು. ಇವತ್ತು ದಯವಿಲ್ಲದ ಧರ್ಮವಿಲ್ಲದ ಸಕಲ ಪ್ರಾಣಿಗಳಲ್ಲಿ ದಯ ಇರಬೇಕು ಅಂತ ಬಸವಣ್ಣವ್ರು ಹೇಳೋದು. ಪ್ರಾಣಿ ಪಕ್ಷಿಗಳಲ್ಲಿ ಪ್ರೀತಿ ಕಾಣು, ಅವ್ರನ್ನ ಕೊಲೆ ಮಾಡಬೇಡ, ಅವ್ರನ್ನ ಸಾಯಿಸಬೇಡ ಅಂತ ಹೇಳೋದು. ಅಂಥದ್ರಲ್ಲಿ ಮೂರನೇ ಮಾನವರನ್ನೇ ನಾವು ಭಾಳ ತುಚ್ಛವಾಗಿ ಕಾಣ್ತಾ ಇದ್ದೋ. ಅಂಥ ಸಂದರ್ಭದಲ್ಲಿ ಈಗ ಅವ್ರಿಗೂ ಸಹ ನಮ್ಮಂಥ ಎಲ್ಲ ಸಂಘಟನೆಗಳು ಹೋರಾಟ ಮಾಡೋದ ಪ್ರತಿಫಲವಾಗಿ ಅವ್ರಿಗೂ ಸಹ ಅಧಿಕಾರ ಸಿಕ್ಕಿದೆ. ಹಂಗಾಗಿ ಬಂಧುಗಳೇ, ಯಾ ಯಾವುದು ಶಾಶ್ವತ ಅಲ್ಲ, ನಾವು ಮಾಡ್ತಕ್ಕಂಥ ಸೇವೆನೇ ಶಾಶ್ವತ. ಹಂಗಾಗಿ ಅಖಂಡ ಕರ್ನಾಟಕ ರಕ್ಷಣಾ ಸೇವಾದಳ ನಮ್ಮ ಸಿಂಹ ಶಿವಗೌಡರು ಭಾಳ ಈ ಕಾ ಈ ಒಂದು ಸಂಘಟನೆಯನ್ನು ಹುಟ್ಟಾಕಿ ಏನಾರು ಮಾಡಲಿ, ನಾವು ಹುಟ್ಟೋದಕ್ಕೆ ಏನಾರು ಅವರು ಮಿಲಿಟರಿನಲ್ಲಿದ್ದರು, ದೇಶವನ್ನು ಕಾದ್ರು, ಆಮೇಲೆ ಕಾನೂನು ಮಾಡಿದ್ರು, ಸಮಾಜ ಸೇವೆ ಮಾಡಿದ್ರು, ಈಗ ಕನ್ನಡ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ಹೇಳ್ತಾರೆ. ಬಟ್ ಸಂಘಟನೆ ಇನ್ನೂ ಚೆನ್ನಾಗಿ ಆಗಬೇಕು, ಆಗ್ಬೇಕಾದ್ರೆ ನಿಮ್ಮೆಲ್ಲರ ಬಲ ಇರಬೇಕು. ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ ಇನ್ನೂ ಈಗ ಬಂದಿರತಕ್ಕಂಥ ಸಂಖ್ಯೆಯನ್ನು ಹೆಚ್ಚೆಚ್ಚಾಗಿ ಸೇರಿಸೋದ್ರ ಮುಖಾಂತರ ಈ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮುಂದಿನ ಸಮಯದಲ್ಲಿ ಇನ್ನಿತರ ವಿಷಯಗಳನ್ನು ನಾವೆಲ್ಲ ಚರ್ಚೆ ಮಾಡೋಣ ಅಂತ ಹೇಳ್ತಾ, ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಸನ್ಮಿತ್ರರಂತ ಸಿಂಹ ಶಿವಗೌಡರಿಗೆ ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ ತಮಗೂ ಸಹ ವಂದನೆಗಳು ತಿಳಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್.